ಒಂದು ಇಂಗ್ಲೀಷಿನ ಗಾದೆ ಮಾತಿದೆ, "Aim to sky, at least you will be on your terrace." ಅಂದರೆ ನಿಮ್ಮ ಗುರಿ ಆಕಾಶಕ್ಕಿದ್ದರೆ ನಿಮ್ಮ ಮಾಳಿಗೆಯ ಮೇಲೆ ನೀವು ಇರುತ್ತೀರಿ ಎಂದು ಅರ್ಥ. ಆತ್ಮೀಯರೇ, ಇಲ್ಲಿದೆ hundred percent success, hundred percent. R M S ರಾಷ್ಟ್ರೀಯ ಮಿಲಿಟರಿ ಶಾಲೆ, A I S S E Sainik ಶಾಲೆ, ಈ ಎರಡೂ ಪರೀಕ್ಷೆಗಳು J N V S T ಅಂದರೆ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಯಲ್ಲಿ ಬಲವನ್ನು ನೀಡುತ್ತವೆ. ಇಲ್ಲಿ ಯಶಸ್ವಿಯ ಸೂತ್ರವನ್ನು ಮಕ್ಕಳು ಕಾಣುತ್ತಾರೆ. ಆತ್ಮೀಯರೇ, ಐದು ಮತ್ತು ಎಂಟನೇ ತರಗತಿ ಕ್ರಮವಾಗಿ ಆರನೇ ತರಗತಿ ಪ್ರವೇಶಕ್ಕೆ, ಒಂಬತ್ತನೇ ತರಗತಿ ಪ್ರವೇಶಕ್ಕೆ ನಿರ್ಧಾರ ತಮ್ಮದು, ಜವಾಬ್ದಾರಿ ನಮ್ಮದು. ಈ ವಿಡಿಯೋದಲ್ಲಿ ಯಶಸ್ವಿಯ ಸೂತ್ರವನ್ನು ತಮಗೆ ತಿಳಿಸಲಿದ್ದೇನೆ. ಯಾವುದೇ ವಸತಿ ಶಾಲೆಗಳ ಮಾಹಿತಿಗಾಗಿ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ವಸತಿ ಶಾಲೆಗಳ ಮಾಹಿತಿಯನ್ನು ಕೊಟ್ಟಾಗ ನೋಟಿಫಿಕೇಷನ್ ದೊರೆಯುತ್ತದೆ. ತಪ್ಪದೇ ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಇದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ಆತ್ಮೀಯರೇ, ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಎಂದರೇನು? ಅಂದರೆ ಪರೀಕ್ಷೆಯಲ್ಲಿ ಪಾಸಾಗುವುದೇ ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಎಂದು ಅರ್ಥ. ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಐದನೇ ತರಗತಿ ಅಥವಾ ಎಂಟನೇ ತರಗತಿ ಓದುತ್ತಿರುವ ಬಾಲಕ ಮತ್ತು ಬಾಲಿಕೆಯರಿಗೆ ಈ ವಿಡಿಯೋ ಆಗಿದೆ. ಯಾವ ಮಾಧ್ಯಮಕ್ಕೆ ಈ ಪರೀಕ್ಷೆ ಆಗಿರುತ್ತದೆ? ನಿಮ್ಮ ಮಗು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿದ್ದರೆ ಇಲ್ಲಿದೆ ಸುವರ್ಣ ಅವಕಾಶ. ಆತ್ಮೀಯರೇ, ವಿಶೇಷವಾಗಿ ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಗತಿಗಳು, ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪಿನಲ್ಲಿ ಮೂರು, ನಾಲ್ಕು, ಐದು, ಆರನೇ ತರಗತಿ ವಿದ್ಯಾರ್ಥಿಗಳಿಗೆ ನವೋದಯ, ಸೈನಿಕ್, ಆರ್ ಎಮ್ ಎಸ್, ಮುರಾರ್ಜಿ ಶಾಲೆಗಳ ಪ್ರವೇಶ. ವಿಶೇಷವಾಗಿ ಏಳು ಮತ್ತು ಎಂಟನೇ ತರಗತಿಗೆ ನವೋದಯ, ಸೈನಿಕ್, ಆರ್ ಎಮ್ ಎಸ್ ಶಾಲೆಗಳಿಗೆ ಪ್ರವೇಶ ಪರೀಕ್ಷೆಗಳಿಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆತ್ಮೀಯರೇ, ಯಾವ ಪರೀಕ್ಷೆಗಳು, ಯಾವ ತಿಂಗಳು? ಆರ್ ಎಮ್ ಎಸ್ ಶಾಲೆ ಇದು ಸೈನಿಕ್ ಶಾಲೆಗೆ ಪುಷಪ್ ನೀಡುತ್ತದೆ. ಈ ಆರ್ ಎಮ್ ಎಸ್ ಮತ್ತು ಸೈನಿಕ್ ಶಾಲೆಗಳು ನವೋದಯಕ್ಕೆ ಪುಷಪ್ ನೀಡುತ್ತದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ಭಾಗದಲ್ಲಿ ನೀಡಲಿದ್ದೇನೆ. ಮುರಾರ್ಜಿ ದೇಸಾಯಿ ಇದು ಸ್ಟೇಟ್ ಸಿಲೆಬಸ್ ಆಗಿರುವಂಥ ಶಾಲೆ. ಇಲ್ಲಿ ನಾಲ್ಕು ಶಾಲೆಗಳು C B S C, R M S, Sainik, Navodaya ಮತ್ತು ಅಳಿಕೆ ಶಾಲೆಗಳು. ಅಳಿಕೆ ಶಾಲೆ ಅದ್ಭುತವಾದಂಥ ಗುರುಕುಲವಾಗಿದೆ. ಇದರ ಬಗ್ಗೆ ಮುಂದಿನ ಭಾಗದಲ್ಲಿ ತಿಳಿಸಲಿದ್ದೇನೆ.
ಆರ್ ಎಂ ಎಸ್ ಪರೀಕ್ಷೆ ಯಾವಾಗ? ಆರ್ ಎಂ ಎಸ್ ಶಾಲೆಯ ಪರೀಕ್ಷೆಯು ಡಿಸೆಂಬರ್ ಎರಡನೇ ಅಥವಾ ಮೂರನೇ ವಾರದಲ್ಲಿರುತ್ತದೆ. ಇದು ಅರ್ಜಿಯನ್ನು ಈಗಾಗಲೇ ಮುಗಿದಿರುತ್ತದೆ. ಆತ್ಮೀಯರೇ, ಆರ್ ಎಂ ಎಸ್ ಸಹ ಒಂದು ರಕ್ಷಣಾ ಇಲಾಖೆಯ ಅಡಿಯಲ್ಲಿ ನಡೆಯುವ ಒಂದು ಅದ್ಭುತ ಹೈ ಪ್ರೊಫೈಲ್ ಶಾಲೆಯಾಗಿದೆ. ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ನಮ್ಮದೇ ಆದ ಆ್ಯಪಿನಲ್ಲಿ ಹೊಸ ಕೋರ್ಸನ್ನು ಲಾಂಚ್ ಮಾಡಿರುತ್ತೇವೆ, ಫೀಲ್ಡ್ ಮಾರ್ಷಲ್ ಕೆ ಎಂ ಕರಿಯಪ್ಪ. ಇದರಲ್ಲಿ ಸೈನಿಕ್, ಆರ್ ಎಂ ಎಸ್, ನವೋದಯ. ಯಾರಿಗೆ? ಎಂಟನೇ ತರಗತಿ ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆತ್ಮೀಯರೇ, ಸೈನಿಕ್ ಶಾಲೆ ಪರೀಕ್ಷೆ ಯಾವಾಗ? ಸೈನಿಕ್ ಶಾಲೆ ಪರೀಕ್ಷೆಯು ಸಾಮಾನ್ಯವಾಗಿ ಜನವರಿ ಮೊದಲನೇ ವಾರ, ಅಂದರೆ ಭಾನುವಾರದಂದು ಇರುತ್ತದೆ. ನವೋದಯ ಪರೀಕ್ಷೆ ಯಾವಾಗ? ನವೋದಯ ಪರೀಕ್ಷೆಯು ಜನವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇರುತ್ತದೆ. ಆತ್ಮೀಯರೇ, ಜವಾಹರ್ ನವೋದಯ ವಿದ್ಯಾಲಯ ಎಂದೇ ಪ್ರಸಿದ್ಧಿಯಾದಂಥ ಇದು ಗ್ರಾಮೀಣ ಭಾಗದಲ್ಲಿರುವಂಥ ಶಾಲೆಯಾಗಿರುತ್ತದೆ. C B S C pattern ಹೊಂದಿರುವ ಕೋ ಎಜುಕೇಷನ್ ಶಾಲೆಯಾಗಿದೆ. ಆತ್ಮೀಯರೇ, ಇಲ್ಲಿ ಎಲ್ಲ ಉಚಿತವಾದಂಥ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಬಾಲಕ ಬಾಲಿಕೆಯರಿಗೆ ಉಚಿತ ಶಿಕ್ಷಣ. ಆತ್ಮೀಯರೇ, ಮುರಾರ್ಜಿ ಪರೀಕ್ಷೆ ಯಾವಾಗ? ಮುರಾರ್ಜಿ ಪರೀಕ್ಷೆಯು ಫೆಬ್ರವರಿ ತಿಂಗಳಿನಲ್ಲಿ ಇರುತ್ತದೆ. ಇದು ಸ್ಟೇಟ್ ಸಿಲೆಬಸ್ ಹೊಂದಿರುವಂಥ ಇಂಗ್ಲಿಷ್ ಮಾಧ್ಯಮದ ಶಾಲೆಯಾಗಿದೆ. ಇದು ಸಹ ಒಂದು ಅದ್ಭುತವಾದಂಥ ಶಾಲೆ. ಯಾರು ಹಾರ್ಡ್ ವರ್ಕರ್ ಇದ್ದಾರೆ ಅವರಿಗೆ ಇಲ್ಲಿ ಪ್ರತಿಫಲ ಇದ್ದೇ ಇರುತ್ತದೆ. ಆತ್ಮೀಯರೇ, ಅಳಿಕೆ ಶಾಲೆ ಪರೀಕ್ಷೆ ಯಾವಾಗ? ಅಳಿಕೆ ಶಾಲೆ ಎಂದರೆ ಒಂದು ಸಂಕ್ಷಿಪ್ತವಾದಂಥ ವಿವರವನ್ನು ನೀಡುತ್ತೇನೆ. ಅಳಿಕೆ ಶಾಲೆಯು ಭಾರತದ ಪರಂಪರೆ, ಇತಿಹಾಸವನ್ನು ಮೆರೆಯುವಂಥ ಮತ್ತು ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದಿರುವಂಥ ಅಳಿಕೆ ಶಾಲೆಯಾಗಿದೆ. ಇದು ಮಂಗಳೂರಿನ ಹತ್ರ ಇರುವಂಥ ಶಾಲೆ ಆಗಿರುತ್ತದೆ. ಅಳಿಕೆ ಶಾಲೆಯ ಪರೀಕ್ಷೆಯು ಏಪ್ರಿಲ್ ಎರಡನೇ ಅಥವಾ ಮೂರನೇ ವಾರದಲ್ಲಿ ಇರುತ್ತದೆ. ಆತ್ಮೀಯರೇ, ಶ್ರೀ ಸಾಯಿ ಸ್ಕೂಲ್ ಅಳಿಕೆ, ಇದು ಮಂಗಳೂರಿನತ್ತಿರುವ ಶಾಲೆಯಾಗಿದೆ. ಇದಕ್ಕಾಗಿ, ಅಂದರೆ ಇದರ ಪ್ರವೇಶ ಪರೀಕ್ಷೆಗಾಗಿ ಸ್ಪೆಷಲ್ ವರ್ಕ್ಶಾಪನ್ನು ನಡೆಸುತ್ತೇವೆ. ಅದು ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ, ಅಂದರೆ ಬಾಲಕರಿಗೆ ಮಾತ್ರ. ಐದನೇ ತರಗತಿ, ಏಳನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಒಂದು ತಿಂಗಳದ ಆನ್ಲೈನ್ ಕ್ಲಾಸ್ ಮತ್ತು ಹದಿನೈದು ದಿನಗಳ ರೆಸಿಡೆನ್ಸಿಯಲ್ ವರ್ಕ್ಶಾಪ್ ಇರುತ್ತದೆ. ಇದು ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳನ್ನು ಮಾತ್ರ ತೆಗೆದುಕೊಳ್ಳುತ್ತೇವೆ. ಕೆಲವೇ ಸೀಟುಗಳು ಲಭ್ಯ. ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಆತ್ಮೀಯರೇ, ಈ ಎಲ್ಲ ಪರೀಕ್ಷೆಗಳಿಗೂ ಒಂದು ಯಶಸ್ವಿ ಗುಟ್ಟನ್ನು ಹೊಂದಿರುತ್ತವೆ. There is a link between each exam. ಅದು ಹೇಗೆ, ಅದರ ಬಗ್ಗೆ ಮುಂದಿನ ಭಾಗದಲ್ಲಿ ತಿಳಿಸುತ್ತೇನೆ.
ಆರ್ ಎಂ ಎಸ್ ಶಾಲೆಯ ಪ್ರವೇಶ ಪರೀಕ್ಷೆ ಡಿಸೆಂಬರ್ ಎರಡನೇ ಅಥವಾ ಮೂರನೇ ವಾರದಲ್ಲಿ ಇರುವುದರಿಂದ ಇದು ಇಂಗ್ಲಿಷ್ ಮಾಧ್ಯಮದಲ್ಲಿ ಮಾತ್ರ ಇರುತ್ತದೆ. ಇದು ಸೈನಿಕ್ ಶಾಲೆಗೆ ಪುಷಪ್ ನೀಡುತ್ತದೆ, ಸಹಾಯಕವಾಗುತ್ತದೆ. ಆತ್ಮೀಯರೇ, ನಮ್ಮ ಒಟ್ಟಾರೆ ಗುರಿ ನವೋದಯ ಶಾಲೆಗೆ ಆಯ್ಕೆ. ಏಕೆಂದರೆ ಉಚಿತ ಶಿಕ್ಷಣ ನೀಡುವಂಥ C B S C pattern ಶಾಲೆಯಾಗಿದೆ. ಎಂಟನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಹೊಸ ಬ್ಯಾಚ್ ಆನ್ಲೈನ್ ಕ್ಲಾಸನ್ನು ನಾವು ಪ್ರಾರಂಭಿಸಲಿದ್ದೇವೆ. ಅದೇ ವಿಕ್ಟರಿ ನವೋದಯ ಬ್ಯಾಚ್ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕ ಬಾಲಿಕೆಯರಿಗೆ ಇದರ ಶುಲ್ಕ ಕೇವಲ ಎಂಟು ಸಾವಿರ ರೂಪಾಯಿಗಳು. ಆನ್ಲೈನ್ ಸಮಯ ಮುಂಜಾನೆ ಆರರಿಂದ ಏಳು ಗಂಟೆ, ಅಂದರೆ ಪ್ರತಿದಿನ ಒಂದು ಗಂಟೆ ಆನ್ಲೈನ್ ತರಗತಿಗಳಿರುತ್ತವೆ. ಶಾಲೆಯ ಯಾವುದೇ ಅಭ್ಯಾಸಕ್ಕೆ ಧಕ್ಕೆ ಉಂಟು ಮಾಡುವುದಿಲ್ಲ. ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆ ಇದು ಸಹ ಜನವರಿ ಒಂದನೇ ವಾರದಲ್ಲಿ ಇರುತ್ತದೆ. ಇದು ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಹಕಾರ ನೀಡುತ್ತದೆ. ಆತ್ಮೀಯರೇ, ಒಟ್ಟಾರೆ ನಮ್ಮ ಗುರಿ ನವೋದಯ ವಿದ್ಯಾಲಯಕ್ಕೆ ಆಯ್ಕೆ. ಆತ್ಮೀಯರೇ, ಆರ್ ಎಂ ಎಸ್ ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆ ಬರೆದ ನಂತರ ವಿದ್ಯಾರ್ಥಿಗಳು ನವೋದಯ ವಿದ್ಯಾಲಯದ ಪ್ರವೇಶ ಪರೀಕ್ಷೆಯಲ್ಲಿ ನೂರಕ್ಕೆ ನೂರು ಯಶಸ್ವಿ ಕಾಣುತ್ತಾರೆ. ಏಕೆಂದರೆ ಆರ್ ಎಂ ಎಸ್ ಮತ್ತು ಸೈನಿಕ್ ಶಾಲೆಗಳಲ್ಲಿ ಓ ಎಂ ಆರ್ ಶೀಟ್ ಪರೀಕ್ಷೆ ಇರುತ್ತದೆ. ಅದೇ ಪ್ರಕಾರವಾಗಿ ನವೋದಯದಲ್ಲಿಯೂ ಸಹ ಇರುತ್ತದೆ. ಅದು ಸರಳವಾಗಿ ಬಿಡಿಸಿ ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಕಾಣಲು ಈ ಎರಡೂ ಪರೀಕ್ಷೆಗಳು ಕಾರಣಭೂತವಾಗುತ್ತವೆ. ಈ ಮೂರೂ ಪರೀಕ್ಷೆ ನಂತರ ಇನ್ನೂ ಎರಡು ಪರೀಕ್ಷೆಗಳಿವೆ. ಅದು ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ. ಇದು ಸ್ಟೇಟ್ ಸಿಲೆಬಸ್ ಆಗಿರುತ್ತದೆ ಮತ್ತು ಇದರ ಪಠ್ಯಕ್ರಮ ಸಹ ಸ್ಟೇಟ್ ಸಿಲೆಬಸ್ನಲ್ಲಿ ಇರುತ್ತದೆ. ಇದಕ್ಕಾಗಿ ವಿಶೇಷವಾದಂಥ ತರಬೇತಿ ಇರುತ್ತದೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ನಂತರ ಬರುವ ಪರೀಕ್ಷೆ ಅಳಿಕೆ ಪರೀಕ್ಷೆ. ಇಲ್ಲಿದೆ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಇರುವಂಥ ಶಾಲೆ. ಇದು ಮಂಗಳೂರಿನ ಹತ್ತಿರ ಇರುವಂಥ ಶಾಲೆಯಾಗಿದೆ, ಸಿ ಬಿ ಎಸ್ ಸಿ ಶಾಲೆಯಾಗಿದೆ. ಇಲ್ಲಿ ಯಾವುದೇ ಪ್ರಚಾರವಿಲ್ಲ ಈ ಶಾಲೆಗೆ, ಆದರೆ ಯಶಸ್ವಿ ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತದೆ, ಡಿಸಿಪ್ಲಿನ್ಡ್ ಆಗಿರುತ್ತದೆ. ಭಾರತದ ಪರಂಪರೆ ಮತ್ತು ಇತಿಹಾಸವನ್ನು ಉಳಿಸುವಂಥ ಏಕೈಕ ಶಾಲೆ. ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ವಿದ್ಯಾರ್ಥಿಗಳು ಸಿ ಇ ಟಿ ನೀಟಿನಲ್ಲಿ ಪಾಸಾದರೂ ಸಹ ಯಾವುದೇ ಪ್ರಚಾರವಿಲ್ಲ. ಪ್ರಚಾರವಿಲ್ಲದಂಥ ಏಕಮಾತ್ರ ಶಾಲೆ ಅದು ಭಾರತದಲ್ಲಿ ಅಳಿಕೆ ಶಾಲೆಯಾಗಿದೆ. ಆರ್ ಎಂ ಎಸ್ ಸೈನಿಕ್ ನವೋದಯ ಮೊರಾರ್ಜಿ ದೇಸಾಯಿ ಮತ್ತು ಅಳಿಕೆ ಶಾಲೆಗಳ ಈ ಐದು ಶಾಲೆಗಳು ಒಂದಕ್ಕೊಂದು ಕೊಂಡಿಗಳಂತಿವೆ, ಜೋಡಣೆಗೊಂಡಿವೆ. ಆದ್ದರಿಂದ ಮಗು ಪ್ರತಿ ಪರೀಕ್ಷೆ ಬರೆಯುವುದರಿಂದ ಆತ್ಮೀಯರೇ ಇಲ್ಲಿ ಯಶಸ್ವಿ ಕಾಣಲು ಸಾಧ್ಯವಾಗುತ್ತದೆ. ಅದಕ್ಕೆ ಪ್ರತಿಯೊಂದು ಶಾಲೆಗೆ ಅರ್ಜಿಯನ್ನು ಕರೆದಾಗ ಹಾಕಿರಿ, ಅದರ ಬಗ್ಗೆ ವಿಚಾರಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ.
ಆರ್ ಎಂ ಎಸ್ ನವೋದಯ ವಿದ್ಯಾಲಯ ಮತ್ತು ಅಳಿಕೆ ಶಾಲೆಗಳು ಸಿ ಬಿ ಎಸ್ ಸಿ ಪಠ್ಯಕ್ರಮವನ್ನು ಹೊಂದಿರುವಂಥ ಅದ್ಭುತವಾದಂಥ ಶಾಲೆಗಳಾಗಿವೆ. ಆದರೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯು ಸ್ಟೇಟ್ ಸಿಲೆಬಸ್ ಹೊಂದಿರುವ ಶಾಲೆಯಾಗಿದೆ. ಆರ್ ಎಂ ಎಸ್ ಸೈನಿಕ್ ಮತ್ತು ಅಳಿಕೆ ಶಾಲೆಗಳು ಪಾಲಕರು ಪ್ರತಿ ವರ್ಷ ನಿರ್ದಿಷ್ಟವಾದಂಥ ಶುಲ್ಕವನ್ನು ತುಂಬಬೇಕಾಗುತ್ತದೆ. ಆದರೆ ನವೋದಯ ವಿದ್ಯಾಲಯ ಮತ್ತು ಮೊರಾರ್ಜಿ ಶಾಲೆಗಳು ಸಂಪೂರ್ಣ ಉಚಿತ ನೀಡುವಂಥ ಶಾಲೆಗಳಾಗಿವೆ. ಆದ್ದರಿಂದ ನವೋದಯ ಶಾಲೆಗೆ ಯಶಸ್ವಿ ಕಾಣಲು ಆರ್ ಎಂ ಎಸ್ ಮತ್ತು ಸೈನಿಕ್ ಶಾಲೆಗಳ ಪ್ರವೇಶ ಪರೀಕ್ಷೆ ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಬಲವನ್ನು ನೀಡುತ್ತದೆ. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ಕನ್ನಡದ ವೆಬ್ಸೈಟಿಗೆ ಭೇಟಿ ನೀಡಿ. ಅದರ ವಿಳಾಸ V C C Navodaya classes dot com. ಆದ್ಮೇಲೆ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗಲಿದೆ. ಇದರ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ. ಇದರ ಲಾಭವನ್ನು ಪಡೆಯಿರಿ. ಆತ್ಮೀಯರೇ, ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಗತಿಗಳು ನಮ್ಮದೇ ಆ್ಯಪಿನಲ್ಲಿ ಲೈವ್ ಸೆಕ್ಷನ್. ಆತ್ಮೀಯರೇ, ಮೂರು, ನಾಲ್ಕು, ಐದು, ಆರು ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳ ಪ್ರವೇಶಕ್ಕಾಗಿ ಮತ್ತು ಏಳು, ಎಂಟನೇ ತರಗತಿಗೆ ವಿಶೇಷವಾಗಿ ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಗತಿಗಳು ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.